ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ನಿಲ್ಲಲು ಸೂರಿಲ್ಲ, ಕೂರಲು ಜಾಗ ಇಲ್ಲ. ಇಡೀ ಊರನ್ನೇ ಆವರಿಸಿಕೊಂಡಿರುವಂತಹ ಭೀಮಾ ಪ್ರವಾಹ ಜನರನ್ನ ಸಂತ್ರಸ್ತರನ್ನಾಗಿ ಮಾಡಿದೆ. ಈ ಪ್ರವಾಹದ ಪ್ರತಾಪಕ್ಕೆ ನದಿಗಳ ಒಡಲು ಉಕ್ಕಿ ಹರಿತಾ ಇದೆ. ನದಿ ತೀರದ ಗ್ರಾಮಗಳಲ್ಲಿ ತಲ್ಲಣ ಶುರುವಾಗಿದೆ.
ನಿಲ್ಲಲು ಸೂರಿಲ್ಲ, ಕೂರಲು ಜಾಗವಿಲ್ಲ. ಇಡೀ ಊರನ್ನೇ ಆವರಿಸಿಕೊಂಡಿರೋ ಭೀಮಾ ಪ್ರವಾಹ ಜನರನ್ನ ಸಂತ್ರಸ್ತರನ್ನಾಗಿ ಮಾಡಿದೆ. ಉಟ್ಟ ಬಟ್ಟೆಯಲ್ಲೇ ಎಲ್ಲರೂ ಊರು ತೊರೆಯುತ್ತಿದ್ದಾರೆ. ಮಹಾರಾಷ್ಟ್ರದಲ್ಲಿನ ಧಾರಾಕಾರ ಮಳೆಯಿಂದ ಭೀಮಾ ನದಿಯೊಡಲು ತುಂಬಿ ತುಳುಕ್ತಿದೆ. ವಿಜಯಪುರ ಜಿಲ್ಲೆ ಅಲಮೇಲ ತಾಲೂಕಿನ ತಾವರಖೇಡ ಗ್ರಾಮದಲ್ಲಿನ ಇಪ್ಪತ್ತಕ್ಕೂ ಅಧಿಕ ಮನೆಗಳು ಜಲಾವೃತಗೊಂಡಿವೆ. ಮಕ್ಕಳು, ಜಾನುವಾರುಗಳ ಜೊತೆ ಸರಕು ಸಾಮಗ್ರಿಗಳನ್ನು ಹೊತ್ತು ಜನ ಬೇರೆಡೆಗೆ ತೆರಳಿದ್ರು.
ಸುಮಾರು ಮೂವತ್ತರಿಂದ ನಲವತ್ತು ಮನೆಗಳಿಗೆ ನೀರು ಬಂದು ಏರ್ಯಾವ. ವಿಷಜಂತುಗಳ ಭಯ ಆಗ್ಯದ. ಯಾಕಂದ್ರೆ ನೀರಿನ ಹೆಚ್ಚಳ ಆಗ್ಲಕತ್ತದ. ಸರ್ಕಾರ ಮತ್ತು ಈಗ ಆಡಳಿತ ಅಧಿಕಾರಿಗಳು ಜನರಿಗೆ ಏನದ ಗಂಜಿ ಕೇಂದ್ರ ತೆಗೆಯೋದಾಗಲಿ, ಶಿಫ್ಟಿಂಗ್ ವ್ಯವಸ್ಥೆ ಮಾಡೋದಾಗಲಿ, ಯಾಕಂದ್ರೆ ಇಲ್ಲಿ ಸಾಕಷ್ಟು ಜನರಿಗೆ ಭಯದ ವಾತಾವರಣ ಹೆಚ್ಚಾಗ್ಯದ. ಸಹಾಯ ಮಾಡ್ಬೇಕಂತ ಹೇಳಿ ವಿನಂತಿ ಮಾಡ್ಕೋತೀನಿ.
ಚಡಚಣ, ಇಂಡಿ, ಆಲಮೇಲ ವ್ಯಾಪ್ತಿಯಲ್ಲಿ ಹತ್ತಿ, ಹೆಸರು, ತೊಗರಿ, ಸೂರ್ಯಕಾಂತಿ, ಕಬ್ಬು ಹಾಗೂ ದ್ರಾಕ್ಷಿ ಬೆಳೆಗಳು ನೀರಿನಲ್ಲಿ ಮುಳುಗಿವೆ. ಕಲಬುರಗಿಯಲ್ಲಿ ಭೀಮಾ ನದಿ ನೀರು ಮಾಹೂರ ಗ್ರಾಮವನ್ನ ಸುತ್ತುವರೆದಿದೆ. ಗ್ರಾಮದ ರಸ್ತೆ ಸಂಪರ್ಕವೇ ಕಡಿತಗೊಂಡಿದ್ದು, ಹಳ್ಳದ ನೀರಿನಲ್ಲಿ ಶಾಲೆಗೆ ತೆರಳೋ ಮಗಳನ್ನ ತಂದೆ ಭುಜದ ಮೇಲೆ ಕೂರಿಸ್ಕೊಂಡು ಕರೆದೊಯ್ದ್ರು. ಯಾದಗಿರಿ ಜಿಲ್ಲೆಯಲ್ಲೂ ಭೀಮಾ ಕೂಪಕ್ಕೆ ನೂರಾರು ಎಕರೆ ಜಮೀನು ಜಲಾವೃತಗೊಂಡಿದೆ. ಗೋಡಿಹಾಳ ಗ್ರಾಮವೊಂದರಲ್ಲೇ ಇನ್ನೂರಕ್ಕೂ ಅಧಿಕ ಎಕರೆ ಭತ್ತದ ಬೆಳೆ ಹಾಳಾಗಿದೆ. ಬೀದರ್ನಲ್ಲಿ ನಿರಂತರ ಮಳೆಗೆ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ ಕಚೇರಿ ಆವರಣ ಜಲಾವೃತಗೊಂಡಿದೆ. ಇನ್ನು ಧನೆಗಾಂವ್ ಜಲಾಶಯದ ಕಾರಂಜಾ ಡ್ಯಾಂಗೆ ನೀರು ಬಿಟ್ಟಿದ್ದು, ಬಾಲ್ಕಿ ವ್ಯಾಪ್ತಿಯಲ್ಲಿ ಸಾವಿರಾರು ಎಕರೆ ಜಮೀನು ಮುಳುಗಿದೆ. ಪ್ರವಾಹದ ಪ್ರತಾಪಕ್ಕೆ ನದಿಗಳ ಒಡಲು ಉಕ್ಕಿ ಹರಿತಿದೆ. ನದಿ ತೀರದ ಗ್ರಾಮಗಳಲ್ಲಿ ತಲ್ಲಣ ಶುರುವಾಗಿದೆ. Bureau report, T V nine.